Honnavara ಪಟ್ಟಣದ ಬಸ್ ನಿಲ್ದಾಣದಿಂದ ಬಂದರು ಪ್ರದೇಶಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಸಕ್ತ ಸಾಲಿನಲ್ಲಿ ನಿರ್ಮಾಣವಾದ ಕಾಂಕ್ರೀಟ್ ರಸ್ತೆಯು ವಾಹನ ಸವಾರರಿಗೆ ಸಂಕಷ್ಟ ಉಂಟು ಮಾಡಿದ್ದು ಹರಸಾಹಸದಿಂದ ಸಂಚರಿಸುವಂತಾಗಿದೆ.
ಪಟ್ಟಣದ ಬಸ್ ನಿಲ್ದಾಣದಿಂದ ಬಂದರ್ ಪ್ರದೇಶಕ್ಕೆ ತೆರಳಲು ಪಟ್ಟಣ ಪಂಚಾಯತ್ ಅನುದಾನದಡಿ ಶಾಸಕ ದಿನಕರ್ ಶೆಟ್ಟಿ ಸೂಚನೆ ಮೇರೆಗೆ ಕಾಂಕ್ರೀಟ್ ರಸ್ತೆ ನಿರ್ಮಿಸಿದ್ದರು. ಈ ರಸ್ತೆ ಅಗಲವು ಕಡಿಮೆ ಇರುವುದರಿಂದ ವಾಹನ ಸವಾರರು ನಿತ್ಯ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಬಂದರು ಪ್ರದೇಶದಲ್ಲಿ ಕಿರಾಣಿ ಮತ್ತಿತರ ಅಂಗಡಿಗಳು, ಮೀನು ಮಾರುಕಟ್ಟೆ, ವಾರದ ಸಂತೆ ಮಾರ್ಕೆಟ್ ಇರುವುದು. ಈ ಮಾರ್ಗಕ್ಕೆ ನಿತ್ಯ ಸಾವಿರಾರು ಬೈಕ್ ಹಾಗೂ ಕಾರುಗಳ ಜೊತೆ ಸರಕು ತುಂಬಿರುವ ಲಾರಿಗಳು ಆಗಮಿಸುತ್ತಿದೆ. ಲಾರಿ ಬರುವಾಗ ಬೈಕ್ ಬಂದರೂ ಸರಾಗವಾಗಿ ಸಂಚರಿಸಲು ಆಗದೆ ಪರದಾಡಬೇಕು. ಕಾರು ಅಥವಾ ಆಟೋ ಬಂದರೆ ಕೆಳಕ್ಕೆ ಇಳಿಸಲು ಆಗದೆ ಸಂಚರಿಸಲು ಆಗದೆ ಪರದಾಡಬೇಕು. ಈ ಹಂತದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿ ಪ್ರಯಾಣಿಸುವಾಗ ಹರಸಾಹಸ ಪಡಬೇಕಿದೆ. ಶನಿವಾರ ವಾರದ ಸಂತೆ ದಿನ ಈ ಮಾರ್ಗದಲ್ಲಿ ಸಂಚರಿಸುವಾಗ ಹಿಡಿಶಾಪ ಹಾಕಿಯೇ ಸಾಗುತ್ತಾರೆ. ಗುಡ್ ಲಕ್ ಹೋಟೆಲ್ ಮುಂಭಾಗದಿಂದ ಬಂದರ್ನಲ್ಲಿರುವ ಹನುಮಂತ ದೇವಸ್ಥಾನದವರೆಗೂ ಕಾಂಕ್ರೀಟ್ ರಸ್ತೆ ಕಿರಿದಾಗಿದ್ದು, ಅಕ್ಕಪಕ್ಕ ಇರುವ ಅಂಗಡಿಗಳಿಗೆ ತೆರಳಲು ಬೈಕ್ ರಸ್ತೆ ಮೇಲೆ ಇಟ್ಟು ತೆರಳಬೇಕು. ಗಟಾರ ತಗ್ಗಿನಲ್ಲಿದ್ದು ರಸ್ತೆ ಕೆಳಗಡೆ ವಾಹನ ಇಳಿಸಲು ಸಾಧ್ಯವಿಲ್ಲ. ಪಾರ್ಕಿಂಗ್ ಮಾಡಲು ಆಗದೆ, ಎದುರುಗಡೆ ಭಾರಿ ವಾಹನ ಬಂದರೆ ಸಂಚರಿಸಲು ಆಗದೆ ವಾಹನ ಸವಾರರು ನಿತ್ಯ ಕಿರಿಕಿರಿ ಅನುಭವಿಸುವಂತಾಗಿದೆ. ಜನಸಂಚಾರ ದಟ್ಟಣೆ ನಿತ್ಯ ಇರುವ ಇಂತಹ ಪ್ರದೇಶದಲ್ಲಿ ರಸ್ತೆ ನಿರ್ಮಾಣವು ಅವೈಜ್ಞಾನಿಕವಾಗಿರುವುದರಿಂದ ಪಟ್ಟಣದ ನಿವಾಸಿಗಳು ಮಾತ್ರ ಅಲ್ಲದೆ ಗ್ರಾಮೀಣ ಭಾಗದ ಸಾರ್ವಜನಿಕರು, ವಾಹನ ಸವಾರರು ಪರದಾಡುವ ಸ್ಥಿತಿ ಉಂಟಾಗಿದೆ. ರಸ್ತೆ ನಿರ್ಮಾಣ ಹಂತದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಹಾಗೂ ಪಟ್ಟಣ ಪಂಚಾಯತ್ ಜನಪ್ರತಿನಿಧಿಗಳು ಮತ್ತು ಮುಖ್ಯಾಧಿಕಾರಿಗಳಿಗೆ ಕಾಂಕ್ರೀಟ್ ರಸ್ತೆಯ ಸಮಸ್ಯೆ ಬಗ್ಗೆ ಸ್ಥಳೀಯರು ಗಮನಕ್ಕೆ ತಂದಿದ್ದರು. ರಸ್ತೆ ಮಾಡುವುದಾದರೆ ಡಾಂಬರೀಕರಣ ಮಾಡಿ, ಇಲ್ಲದೆ ಹೋದಲ್ಲಿ ರಸ್ತೆ ಅಗಲೀಕರಣ ಮಾಡಿ ಎಂದು ಒತ್ತಾಯಿಸಿದರು. ಸಾರ್ವಜನಿಕರ ಮನವಿಗೆ ಸ್ಪಂದಿಸದೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗುತ್ತಿಗೆದಾರರ ಮೂಲಕ ನಿರ್ಮಿಸಿದ ರಸ್ತೆಯು ನಿತ್ಯ ವಾಹನ ಸವಾರರಿಗೆ ಕಿರಿಕಿರಿ ಉಂಟು ಮಾಡುತ್ತಿದೆ.
ರಸ್ತೆಯನ್ನು ಅಗಲೀಕರಣ ಮಾಡಿ ಅಥವಾ ಹೊಸದಾಗಿ ಗಟಾರ ನಿರ್ಮಿಸುವ ಮೂಲಕ ಈ ಸಮಸ್ಯೆ ಬಗೆಹರಿಸಬೇಕಿದೆ. ಇಲ್ಲದೆ ಹೋದರೆ ಈ ಅವ್ಯವಸ್ಥೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುವ ಸಾಧ್ಯತೆ ದಟ್ಟವಾಗಿದೆ. ಒಟ್ನಲ್ಲಿ ಸಾರ್ವಜನಿಕರ ಸಹನೆ ಕಟ್ಟೆ ಒಡೆಯುವ ಮುನ್ನ ಈ ಸಮಸ್ಯೆಯನ್ನು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬಗೆಹರಿಸುವತ್ತ ಗಮನ ಹರಿಸಬೇಕಿದೆ. Nudisiri news desk, Honnavar.